ಇನ್ ಚಿಕ್ಕು ಎಲ್ಲದನ್ನೆಲ್ಲ ಗೊತ್ತಾಗ್ತತೆ ನಮಗ.
ಎಸ್ ಎಸ್ ನೀ ಎಲ್ಲಿದ್ರು ಗೊತ್ತಾಗತ್ತೆ.
ಹಾ, ಎಸ್. ಹಾಗಾಗಿ ಈ ಒಂದ ಬೆಳ್ಳಿ ದೀಪನ ನಾನು ತಗೊಂಡ್ ಬಂದೀನಿ. ಭರತನಾಟ್ಯ ಮಾಡ್ದಂಗ ನಡ್ದತ್ಲ.
ಎಷ್ಟ ಲಿಸ್ಟ್ ಮಾಡಿ ಅಷ್ಟ ತಗೋತೀವಿ, ಅಲ್ಲಿ ಹೋಗ್ತೀವಿ, ಮತ್ತ ಬ್ಯಾರೆ ಸೆಕ್ಷನ್ ಹೋಗಿ ಒಮ್ಮೆ.
ನಮಸ್ಕಾರ ಫ್ರೆಂಡ್ಸ್, ಎಲ್ಲಾರ್ಗು ಹೆಂಗಿದ್ದೀರಿ? ಆರಾಮದಿರಿನ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಬರ್ರಿ, ಇವತ್ತಿಂದ ಡೇ vlog ಅಕ್ಕ ಶುರು ಮಾಡಕತ್ತೀನಿ. ಇವತ್ತಿನ vlog ಶುರು ಮಾಡಕ್ ಭಾಳ ಲೇಟ್ ಆಗೈತಿ. ಆಲ್ರೆಡಿ ಮಧ್ಯಾಹ್ನ ಎಷ್ಟಾಗೈತಿ ಈಗ ಸದ್ಯ ಅಂದ್ರೆ ಒಂದೂವರೆ ಆಗೈತಿ. ನಮ್ಮ ಸಾನು ಆಲ್ರೆಡಿ ಸ್ಕೂಲ್ಗೆ ಹೋಗ್ಯಾಳು. ಈಗ ಸದ್ಯಕ್ಕೆ ಸ್ಕೂಲ್ ಒಳಗೆ C B S C exams ನಡೆದವು. ಹಿಂಗಾಗಿ ಆಕಿದ ಸ್ಕೂಲ್ ಟೈಮಿಂಗ್ ಏನೈತಿ ಅದು ಚೇಂಜ್ ಆಗೈತಿ. ಪೈಲ ಮುಂಜಾನೆ ಇರ್ತಿತ್ತು, ಈಗ ಮಧ್ಯಾಹ್ನ ಆಗೈತಿ. ಸೊ ಜಸ್ಟನ ಈಗ ಹನ್ನೆರಡುವರೆ ಅಲ್ಲ, ಒಂದು ಗಂಟೆಗೆ ಒಂದು ಗಂಟೆಗೆ ಆಕಿ ಸ್ಕೂಲಿಗೆ ಹೋದ್ಲು. ಆಲ್ರೆಡಿ ಆಕಿ ಜೊತೆನ ನಂದು ಅಡ್ಗಿದೆಲ್ಲ ಕೆಲಸ ಆಗೈತಿ. ಚಿಕ್ಕು ಮಲ್ಕೊಂಡಾನು. ಸೊ ನಾನು ಫ್ರೆಶ್ ಆಗಿ ಎಲ್ಲಿ ಹೊಂಟೀನಿ ಅಂದ್ರೆ ಡಿಮಾರ್ಟ್ ಹೊಂಟೀನಿ. ಸ್ವಲ್ಪ ಸಣ್ಣ ಪುಟ್ಟ ಸಾಮಾನುಗಳು ಮುಗ್ದಿದ್ದು ಖರೆ. ಅವು ಹೆಂಗೆ ಮುಗ್ದಿದ್ದು ಅಂದ್ರೆ ಅವು ಇಲ್ದ ನನ್ನ ಕೆಲಸನೂ ನಡಿವಾತು, ಹಂಗೆ ಮುಗ್ದಿದ್ದು. ಹಿಂಗಾಗಿ ನಾನು ವಿನಯವರು ಡಿಸ್ಕಸ್ ಮಾಡಿದ್ವಿ, ಈಗ ನಡಿ, ಚಿಕ್ಕುನು ಮಲ್ಕೊಂಡಾನು, ಸಾನುನು ಇಲ್ಲ, ಅಡ್ಗಿನೂ ಎಲ್ಲ ಆಗೈತಿ, ಒಂದು ಸ್ವಲ್ಪ ಒಂದು ಅರ್ಧ ಪೌಂಡ್ ತಾಸು ಪಟ್ ಅಂತ ಹೋಗಿ ಅವು ಎಷ್ಟು ಸಾಮಾನು ಬೇಕು ಅಷ್ಟ ತೊಗೊಂಬರೋನು ಅಂತ. ನಾನಂತೂ ವಿನಯವ್ರಿಗೆ ಹೇಳೇ ಹೇಳತ್ತೀನಿ ರೀ, ಎಷ್ಟು ಲಿಸ್ಟ್ ಮಾಡಿ ಅಷ್ಟ ತಗೊಳ್ದ, ಎಷ್ಟು ಲಿಸ್ಟ್ ಮಾಡಿ ಅಷ್ಟ ತಗೊಳ್ದ ಅಂತ.
ಅದೇನ್ ಹೇಳೋ ಜರೂರತ್ತ ಇಲ್ಲ. ಪ್ರತಿ ಸತ ಎಷ್ಟ ಲಿಸ್ಟ್ ಮಾಡಿ ಅಷ್ಟ ತಗೋತೀವಿ, ಅಲ್ಲಿ ಹೋಗ್ತೀವಿ, ಮತ್ತ ಬ್ಯಾರೆ ಸೆಕ್ಷನ್ ಹೋಗಿ ಒಮ್ಮೆ.
ಖರೆ ನೀವ ಹೋಗ್ತಿರ್ಪಲ್ಲ ಬೇರೆ ಸೆಕ್ಷನ್ಗೆ. ನಾ ಹೇಳ ನಾ ಲಿಸ್ಟ್ ಚೆಕ್ ಮಾಡಿ ಆ ಲಿಸ್ಟ್ ಪ್ರಕಾರ ಹೊಂಟಿರ್ತೇನೆ, ನೀವ ಹೋಗ್ತೀರ.
ಹಂಗಂತಿ ಆಮೇಲೆ ಅಲ್ಲಿ ಸ್ನಾಕ್ಸ್ ಸೆಕ್ಷನ್ ಹೋಗೋಣ.
ಹಾ,
ಆ ಹ್ಮ್ ಹೌದೌದು, ನಾ ಒಂದ್ ತಗೊಂಡಿರ್ತೀನಿ, ನೀ ಆಮೇಲೆ ಇದನ್ನು ತಗೊಳಲ್ಲ, ಸಣ್ಣಗ ಇದನ್ನು ತಗೋಲ್ಲ, ಇದನ್ನ ತಂದ್ ಆಮೇಲೆ ನೀ ಚಾಲೂ ಮಾಡ್ತೀನಿ.
ಸ್ನ್ಯಾಕ್ಸ್ ಅಂತೂ ನಾ ಎಂತ ತಗೊಳಂಗಿಲ್ಲ, ನೀವ ತಗೊಂಬರ್ತೀರ ಸ್ನ್ಯಾಕ್ಸ್ ಅದು ಎಲ್ಲ. ನಾ ಸಾನು ಚಿಕ್ಕದ ಅಷ್ಟ ನೋಡ್ತಾನೆ ಖರೆ ಅದ.
ಆ, ಮತ್ತ ಮತ್ತ ಒಂದಲ್ಲ ಆಮೇಲೆ.
ಸೊ ಚಲೋ ಹೋಗೋನು ನೋಡೋಣ. ಒಂದ್ ಸ್ವಲ್ಪ ಸ್ವಲ್ಪ ಸಣ್ಣ ಪುಟ್ಟ ಸಾಮಾನು ಮೇನ್ ನನಗೊಂದ್ ಸ್ವಲ್ಪ ಕಿಚನ್ ಮ್ಯಾಟ್ ಬೇಕಾಗೈತಿ ಅಲ್ಲಿ ಹಾಸಾಕ. ಅದು ಯಾವಾಗೋ ಡಿಮಾರ್ಟ್ ಒಳಗೆ ನೋಡಿದ್ವಿ, ಆಮೇಲೆ ತಗೊಂಡಂತ ಬಿಟ್ಟಿದ್ವಿ, ಬಟ್ ಈಗ ಸಿಗವಾತು. ಇವತ್ತರ ಅವೈಲೇಬಲ್ ಐತೆ ಅಂತ ಚೆಕ್ ಮಾಡ್ದೈತಿ. Let's go. So ನೋಡ್ರಿಪ್ಪ, ಬೇಕಂತ ಹಾಲ್ ಫುಲ್ ದೊಡ್ಡದಂದ್ರೆ ದೊಡ್ಡದು ಮಾಡಿಸ್ಕೊಂಡಿವಿ. ಯಾಕಂದ್ರೆ ಹಾಲ್ ದೊಡ್ಡದಿತ್ತಂದ್ರೆ ಚಲೋ ಅನಿಸ್ತೈತಿ, ಸ್ಪೇಷಿಯಸ್ ಅನಿಸ್ತೈತಿ ಅಂತ. ಬಟ್ ಈ ಹಾಲ್ನು ನಮಗೆ ಕಡಿಮೆ ಬೀಳಾತೈತಿ. ಡೇ ಬೈ ಡೇ ಚಿಕ್ಕುನು ನೋಡ್ರಿ ಅವು ಸಾಮಾನು ಎಟ್ಟು ತುಂಬಾಕತ್ತಾವು, ಇಡೀ ಹಾಲ್ ತುಂಬ ಎಲ್ಲ ಬರೀ ಚಿಕ್ಕುನ ಸಾಮಾನು ಇರ್ತಾವು. ಅದ್ರೊಳಗೆ ಮೊನ್ನೆ ವಿನಯವರು ಮತ್ತು ಚಿಕ್ಕುಗೊಂದು ಹೊಸ ಸೈಕಲ್ ತೊಗೊಂಡ್ರು. ಸೊ ಆ್ಯಕ್ಚುಲಿ ಏನಾಗಿತ್ತು ಅಂದ್ರೆ ಚಿಕ್ಕುನ್ ಫಸ್ಟ್ ಬರ್ತ್ಡೇಗೆ ನಮ್ಮ ಮಮ್ಮಿ ಒಂದು ಸೈಕಲ್ ಗಿಫ್ಟ್ ಕೊಟ್ಟಿದ್ರು. ಅದು ಚಿಕ್ಕು ಇಷ್ಟು ಲೈಕ್ ಆತಲ್ಲ, ಇಷ್ಟು ಲೈಕ್ ಆತಲ್ಲ, ಅವನಿಗೆ ಫುಲ್ ರೂಢಿ ಬಿದ್ಬಿಡ್ತು ಸೈಕಲ್ ಒಳಗೆ ಅಡ್ಡಾಡೋದು. ಡೈಲಿ ಕಂಪಲ್ಸರಿ ಸಂಜೆಗೆ ಅವನಿಗೆ ಸೈಕಲ್ ಒಳಗೆ ಕುಂಡ್ರಿಸ್ಬೇಕು, ನಾವು ಅಡ್ಡಾಡ್ಸ್ಕೊಂಡ್ ಬರಬೇಕು ಅಂದಾಗನ ಅವನಿಗೆ ಸಮಾಧಾನ. ಸೊ ಚಿಕ್ಕುನ್ ಕರ್ಕೊಂಡು ಹೋದಾಗ ಸಾನುನು ತನ್ನ ಸೈಕಲ್ ತೊಗೊಂಡು ಆಟ ಆಡಕ್ಕೆ ಬರ್ತಿದ್ಲು. ಹಿಂಗಾಗಿ ಅವ್ರಿಬ್ರಿಗೆ ಕರ್ಕೊಂಡು ಸೈಕಲ್ ಮೇಲೆ ಕುಂಡ್ರಿಸಿ ಕರ್ಕೊಂಡು ಹೋಗೋದಾದ್ರೆ ಅದೊಂಥರ ಸಂಜೆಗೆ ಒಂಥರ ಒಂದು ಸೈಕ್ಲಿಂಗ್ ರುಟೀನ್ ಅನ್ನೋರ್ಗತ್ಲೆನ ಆಗ್ಬಿಟ್ಟಿತ್ತು. ಸೊ ಮೊನ್ನೆ ಆಟ ಆಡ್ಸುವಾಗ ಏನಾತಂದ್ರೆ ಸಾನು ಬೈ ಮಿಸ್ಟೇಕ್ ಬಂದು ಚಿಕ್ಕುನ್ ಸೈಕಲ್ ಹಾದ್ಲು. ಸೊ ಅವಾಗ ಅದು ಚಿಕ್ಕುನ್ ಸೈಕಲ್ ಒಂದು ಸ್ವಲ್ಪ ಖರಾಬ್ ಆಯಿತು.
ಮತ್ತು ಚಿಕ್ಕಗಂತೂ ಸೈಕ್ಲಿಂಗ್ ಇಷ್ಟು ರುಟಿ ರೂಢಿ ಆಗೈತಲ್ಲ, ಒಂಥರ ರುಟೀನನ್ನ ಆಗೈತಂತನೇ ಹೇಳ್ಬೋದು. ಅವನಿಗಂತೂ ಸಮಾಧಾನ ಆಗುವತ್ತಾತು. ಹಿಂಗಾಗಿ ವಿನಯ್ ಅವರು ಮತ್ತು ಹೊಸ ಸೈಕಲ್ ತೊಗೊಂಡ್ರು ಚಿಕ್ಕುಗಂತ. ಸೊ ಭಾಳಷ್ಟು ಜನ ಮಕ್ಕಳಿದ್ದವ್ರು ವ್ಯೂವರ್ಸ್ ನಮ್ಮ ವ್ಲಾಗ್ಸನ್ನು ನೋಡ್ತೀರಿ. ಮತ್ತು ನಾನು ಏನು ತೋರಿಸಿದ್ರು ಅಥವಾ ಏನು ಜನ್ರಲಿನೂ ಹಿಂಗೆ vlog ಒಳಗೆ ಏನಾರ ಏನಾರ ಹೇಳಿದ್ರು ನಮಗೂ ಲಿಂಕ್ ಕೊಡ್ರಿ, ನಮಗೂ ಲಿಂಕ್ ಕೊಡ್ರಿ ಅಂತ ಕೇಳ್ತಿರ್ತೀರಿ. ಮತ್ತು ಸೈಕ್ಲಿಂಗ್ ಅಂತೂ ಹೆಂಗಿರ್ತೈತಿ ಅಂದ್ರೆ ಇದು ಒಂದು ಲೈಫ್ ಸ್ಕಿಲ್ ಆ್ಯಕ್ಚುಲಿ. ನಾವು ಸಣ್ಣಾಗಿರ್ತಾಗ ಅಥವಾ ಈಗಿನ ಮಕ್ಕಳೆಲ್ಲರೂ ಫಸ್ಟ್ ಲೈಫ್ ಸ್ಕಿಲ್ ಕಲಿಯೋದು ಸೈಕ್ಲಿಂಗನ. ಅಂದ್ರೆ ಮಕ್ಕಳಿಗೆ ಸೈಕಲ್ ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್. ಮತ್ತು ಇದು ಖರೇನ ಸೈಕಲ್ ಭಾಳ ಚಲೋ ಐತಿ. ಸೊ ನಿಮಗೂ ತೋರಿಸ್ತೀನಿ.
ಇದು Luvlap Elegant Lite Kids Tricycle full metal frame ಬರ್ತೈತಿ. ಈಸಿ ಗ್ರಿಪ್ ಹ್ಯಾಂಡಲ್ಸ್ ಅದಾವು, ಅದಕ್ಕೆ ಬೆಲ್ನು ಬರ್ತೈತಿ. ಹೈ ಕ್ವಾಲಿಟಿ ಟೈರ್ಸ್ ಅದಾವು with two position adjustment spacious seat ಐತಿ. ಸೇಫ್ಟಿ ಹಾರ್ನೆಸ್ ಐತಿ, ಹಿಂಗಾಗಿ ಬೇಬಿ ಸೇಫ್ಲಿ ಇದ್ರೊಳಗೆ ಕುಂದ್ರಬಹುದು. ಪೆಡಲ್ಸ್ ಆಂಟಿ ಸ್ಲಿಪ್ ಅದಾವು. ಆಮೇಲೆ with foldable footrest two in one convertible function ಕೊಡ್ತೈತಿ. ಫ್ರಂಟ್ ಮತ್ತು ರೇರ್ ಬಾಸ್ಕೆಟ್ಸ್ನು ಐತಿ. ವಿತ್ ಹ್ಯಾಂಡಲ್ಸ್ ಪೇರೆಂಟ್ಸ್ಗಾಗಿ detachable and length adjustable push bar ಕೊಟ್ಟಾರು. Assemble ಮಾಡಕ್ನು ಭಾಳ ಈಸಿ ಐತಿ. ರೇರ್ ಬೇಸ್ ಬ್ರೇಕ್ಸ್ ಅದಾವು, ಹಿಂಗಾಗಿ ಪೇರೆಂಟ್ಸ್ ಕಂಟ್ರೋಲ್ ಮಾಡ್ಬೋದು. ರಿಕಮೆಂಡೆಡ್ ಏಜ್ ಇದಕ್ಕೆ ಒಂದೂವರೆ ವರ್ಷದಿಂದ ಐದು ವರ್ಷ ತನ ಐತಿ ಮತ್ತು up to twenty five K Gs weight ತನ ನಡೀತೈತಿ. ಸೊ ನಮ್ಮ ಚಿಕ್ಕು ಅಂತೂ ಇದ್ರೊಳಗೆ ಫುಲ್ ಎಂಜಾಯ್ ಮಾಡಕತ್ತಾನು. ನಿಮಗೂ ಏನಾದರೂ ಈ ಟ್ರೈಸಿಕಲ್ ಬೇಕು ಅಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ನಾನು ಲಿಂಕ್ಸ್ ಹಾಕಿರ್ತೀನಿ, ಚೆಕ್ ಮಾಡಿರಿ.
ಈಗ ಆ್ಯಕ್ಚುಲಿ ಒಂದು ಹದಿನೈದು ದಿನ ಆಯಿತು ಸಾನೂನ್ ಸ್ಕೂಲ್ ಮಧ್ಯಾಹ್ನ ಸ್ಟಾರ್ಟ್ ಆಗೈತಿ. ಸೊ ನನಗಂತೂ ಒಮ್ಮೆಮ್ಮೆ ಹೆಂಗೆ ಅನಸ್ತೈತಿ ಅಂದ್ರೆ ಮುಂಜಾನೆ ಸ್ಕೂಲ್ ಇರ್ತೈತಿ ಅದ ಚಲೋ. ಅಂದ್ರೆ ಆಗೋ ಕೈಲೇ ಮುಂಜಾನೆ ಪಟ ಪಟ ಆ, ಎಲ್ಲ ಕೆಲಸ ಮುಗಿದ್ಬಿಡ್ತಾವು, ಆಮೇಲೆ ಮಧ್ಯಾಹ್ನ ಸ್ವಲ್ಪ ಫ್ರೀ ಅನಿಸ್ತೈತಿ ಅಂತ. ಬಟ್ ಒಮ್ಮೊಮ್ಮೆ ಅನಿಸ್ತೈತಿ ಮಧ್ಯಾಹ್ನ ಸ್ಕೂಲ್ ಇದ್ರೆ ಎಷ್ಟು ಚಲೋ ಅಲ್ಲ, ಮುಂಜಾನೆ ಗಡ್ಬಡಿ ಗಡ್ಬಡಿ ಆಗಂಗಿಲ್ಲ, ಆರಾಮ್ಸೆ ಒಂದ್ ಸ್ವಲ್ಪ ಜಾಸ್ತಿ ಟೈಮ್ ಇರ್ತೈತಿ. ಹಿಂಗಾಗಿ ಒಂದೊಂದ್ ಕೆಲಸ ಉಳಿದ್ರು ಆರಾಮ್ಸೆ ಮಾಡ್ಕೊಳಕ್ ಬರ್ತೈತಿ.
ಹ್ಮ್ ಆಕಿನ್ ಏನ್ರಿ ಅಭ್ಯಾಸ ಉಳ್ದಿತ್ರ ಮಾಡಿಸ್ಬೋದು, ಟಿಫಿನ್ ಮಾಡಕ್ ಟೈಮ್ ಸಿಗ್ತೈತಿ, ಚಿಕುನ್ ಸಂಭಾಳಿಸ್ಬೋದು ಮೇನ್ ಅಂದ್ರ.
ಹಾ ಹಾ ಅಂದ್ರೆ ನಾಳೆ ಏನು ಟೈಮ್ ಐತಿ ಅನ್ನೋ ಒಂದ್ ಹಾ ಒಂದ್ ಹಾ ಒಂದ್ ರಿಲ್ಯಾಕ್ಸ್ ರಾತ್ರಿ ಅನಸ್ತೈತಿ. ಸೊ ಒಮ್ಮೊಮ್ಮೆ ಮುಂಜಾನೆ ಸ್ಕೂಲ್ ಇದ್ದಿದ್ ಚಲೋ ಅನಸ್ತೈತಿ, ಒಮ್ಮೊಮ್ಮೆ ಮಧ್ಯಾಹ್ನ ಸ್ಕೂಲ್ ಇದ್ದಿದ್ ಚಲೋ ಅನಸ್ತೈತಿ. ಒಮ್ಮೆ ಕನ್ಫ್ಯೂಸ್ ಆಗ್ಬಿಡ್ತೈತಿ, ನಂಗ ಗೊತ್ತಾಗಂಗಿಲ್ಲ ಯಾವ್ದ್ ಚಲೋ ಅಂತ.
ನನಗನ್ಸ ಮಟ್ಟಿಗೆ ಬೆಳಗ್ಗೆನೆ ಚಲೋ ಯಾವಾಗ್ಲೂ.
ಸೊ ಹಾ ಹಾ
ಅಂದ್ರ ನಾವ್ ಜಲ್ದಿ ಎದ್ದು ಮೇನ್ ಮಾಡುದ ಆಗುದ ಆಗ್ಬಿಡ್ತೈತಿ ಆಗುದ್ ಕೈಲಿ.
ಕರೆಕ್ಟ್. ಇಲ್ಲಾಂದ್ರೆ ಮಧ್ಯಾಹ್ನ ತಗೋ ಅಂತ ಹೇಳಿ ಆರಾಮ್ಸೆ ಆಗ್ತೈತಲ್ಲ.
ಹಾ, ಅದ್ ಒಂದ್ ಸ್ವಲ್ಪ ನಿವಾಂತ ಆಗ್ಬಿಡ್ತೈತಿ ಮನುಷ್ಯ.
ಹಾ ಕರೆಕ್ಟ್. ಸೊ ನಿಮಗ ಏನೈತಿ ಎಕ್ಸ್ಪೀರಿಯನ್ಸ್? ನಿಮಗ ಮಕ್ಕಳ ಸ್ಕೂಲ್ ಮುಂಜಾನೆ ಇದ್ರೆ ಚಲೋ ಅನಸ್ತೈತೋ ಏನ್ ಮಧ್ಯಾಹ್ನ ಇದ್ರೆ ಚಲೋ ಅನಸ್ತೈತೋ ಅದನ್ನ ಹೇಳ್ರಿ. ನಂಗಂತೂ ಇನ್ನಂತೂ ಫಿಗರ್ ಔಟ್ ಆಗೇ ಇಲ್ಲ. ಒಮ್ಮೆ ಆ ಚಲೋ ಅನಸ್ತೈತಿ, ಒಮ್ಮೆ ಈ ಚಲೋ ಅನಸ್ತೈತಿ. ಅಲ್ಲಿ ನಾನ್ ಪವರ್ ಬೇಕು ಬೇಕು
ನೋಡ್, ಸ್ನಾಕ್ಸ್ ಸ್ನಾಕ್ಸ್ ಸೆಕ್ಷನ್ ಬಂದಿಲ್ಲ ನೀನ ಕರ್ಕೊಂಡ.
ನಾ ಬಂದಿಲ್ಲ, ನೀವು ಬಂದಿರಿ. ನೋಡ್ರಿ ಇದ್ರೊಳಗ ಆಲ್ಮಂಡ್, ಪಂಪ್ಕಿನ್ ಸೀಡ್ಸ್, ಕ್ರ್ಯಾನ್ಬೆರೀಸ್, ಪಪಾಯ ಎಲ್ಲಾನ ಐತಿ.
ತಗೊಳಣ ತಗೊಳಣ ಹೆಲ್ದಿ ತಿತ್ತಿನ ತಿತ್ತಿನ್.
ತಿನ್ಬೇಕು ನೀವು. ಮನಿಗೆ ಹೋದ್ಕೂಡ್ಲೆ ಮತ್ ನೀ ತಿನ್ನತ್ ನನಗ್ ತಿನ್ನಕ್ ಹಚ್ಬಾರ್ದು. ಅಕ್ರೋಡ್ ಅಕ್ರೋಡ್ ತಗೊಂಡ್
ಎಲ್ಲ ಸ್ನ್ಯಾಕ್ಸ್ ತುಂಬ್ಯಾವ ಇದ್ರೊಳಗ. ಶೆಲ್ ಅಷ್ಟ ಇದನ್ನದಾವು.
ಅಕ್ರೋಡ್ ತಗೊಳ್ದಿತ್ಲ, ಅಕ್ರೋಡ್.
ಅದಾವಲ್ಲ ಇಲ್ಲೆಲ್ಲ ಅದಾವ ಅಕ್ರೋಡ್. ಇವಲ್ಲ ಇವಲ್ಲ ಅಕ್ರೋಡ್, ವಾಲ್ನಟ್. ಶ್ರೀ ತುಂಬ್ಶಿಲ ಪೂರ ಸ್ನ್ಯಾಕ್ಸ ತುಂಬ್ಶಿಲ.
ನಾ ಅಲ್ಲ, ನೀವು ತುಂಬಿಸಿರಿ. ನನ್ನ ಹೆಸರು ತಗೋತಿರಲ್ಲ, ನೀವು ತುಂಬಿಸಿರಿ. ಏನೂ ಇಲ್ಲ ಏನೂ ಇಲ್ಲ ಅನ್ಕೋತ ಇಷ್ಟು ಸಾಮಾನ್ ತಗೊಂಡ್ರಿ.
ನಾ ಏನು ತಗೊಂಡಿಲ್ಲ.
ಮತ್ತೆ ಯಾರ್ದಿದ್ ಇಷ್ಟೆಲ್ಲ
ನಂದು ಇದ್ರ ಬರೀ ಚಾಕ್ಲೇಟ್ ಅದ.
ಉಳ್ದಿದ್ದೆಲ್ಲ ನಾವು ಒಬ್ಬಕ್ಕೆ ತಿನ್ನಕ್ಕಿದ್ದನ್ನ.
ನಿಂದ ಚಿಕ್ಕಂದ ಸಾಮಾನ
ಹಾ, ಮನಿ ಸಾಮಾನ್ ಐತೆ ಟೋಟಲ್. ಒಂದ್ ಸ್ವಲ್ಪ ಮೇನ್ ಅಂದ್ರಣ ಪ್ಲೇಟ್, ಚಮಚೆ, ಬೌಲ್ಸ್ ಅವು ಎಲ್ಲ ತಗೊಂಡೇನ್ಲ.
ಮನಿ ಸಾಮಾನು.
ಇದೇನೋ ಹೊಸದೇನೋ ಸ್ಟಾರ್ಟ್, ಹೊಸದೆಲ್ಲ ಎಕ್ಸ್ಪೀರಿಯನ್ಸ್ ಮಾಡೋರ್ ನೀವು.
ಬಾವು ಅತ ಬಾವು.
ಚಾರ್ಲಿಗೆ ಏನಾರು ತಗೊಂಡಂಗ ಅನ್ಸತ್ತದ ನನಗಲ್ ಬಾವು. ಡಿಮಾರ್ಟ್ ಒಳಗೆ ಎಲ್ಲಾ ಸಾಮಾನ್ ತಗೊಂಡ್ವಿ. ತಗೊಳ್ಳೋ ತನಕ ಭಾಳ ಲೇಟ್ ಆಯ್ತು, ಸಿಕ್ಕಾಪಟ್ಟೆ ಹಸು ಆಗೈತಿ. ಆಕ್ಚುಲಿ ಮನಿಗೆ ಹೋಗಿ ಊಟ ಮಾಡೋನ್ ತಗೋ ಅಂತ ಹೇಳಿ ಬರ್ಬೇಕಾದ್ರೆ ನಾವೇನು ಊಟ ಮಾಡ್ಕೊಂಡ್ ಬರ್ಲಿಲ್ಲ. ಖರೆ ಈಗ ಲಿಟ್ರಲಿ ತಲಿ ನುಸ್ಸಾಕತ್ತೈತಿ. ಹಿಂಗಾಗಿ ಇಲ್ಲೇ ಸೈಡ್ ಕನ ಊಟ ಮಾಡ್ಕೊಂಡ್ ಹೋದ್ರ ಆಯ್ತು ಅಂತ ಬಂದೀವಿ. ನಿಮಗ ತಲೆ ನುಸ್ಸಾತತಿಲ್ಲ? ನನಗರೆ ಹಸು ಆಗೋಣ ತಲೆ ನುಸ್ಸಾಕ್ ಶುರು ಆತ.
ನಂಗೆ ತಲೆ ನುಸ್ತಾ ಇಲ್ಲ, ನನ್ನ ಹೊಟ್ಟೆ ನುಸ್ತೈತಿ.
ನನ್ ತಲೆ ನುಸ್ತೈತಿ. ವಾಪಸ್ ಹೊಂಟಿವಿ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಬಿಸಿಲೈತಿ. ನನಗಂತೂ ಸಹನ ಆಗೋತ ಅಂತ ಪರಿ ಬಿಸಿಲು. ಕರೆ ಹೇಳ್ದಂದ್ರ ನನ್ನ ಬಾಡಿ ಪ್ರಕಾರ ನನ್ನ ಎಕ್ಸ್ಪೀರಿಯನ್ಸ್ ಹೆಂಗಂದ್ರ ನಂಗೆ ಜಾಸ್ತಿ ಶೆಕೆ ಆಗಂಗಿಲ್ಲ. ಅಂದ್ರ ಥಂಡಿ ಜಾಸ್ತಿ ಹಿಡಿತೈತಿ. ಬಟ್ ಇಷ್ಟ ಸ್ವೆಟ್ಟಿಂಗ್ ಆಗೋದಾಗ್ಲಿ ಇಷ್ಟ ಶೆಕೆ ಶೆಕೆ ಅನ್ಸಂಗಿಲ್ಲ. ಬಟ್ ಈ ಸರ್ತಿ ಮಾತ್ರ ಭಾಳ ಕೆಟ್ಟ ಆಗಾಕತ್ತೈತಿ.
ಅದು ಇನ್ನ ಫೆಬ್ರವರಿ, ಇನ್ನ ಮಾರ್ಚ್ ಆಗ್ಬೇಕು, ಆಮೇಲೆ ಆಕ್ಚುಲಿ ಏಪ್ರಿಲ್ ಮೇ ಬಿಸಿಲು.
ಹಾ ನೋಡ್ಲ, ಮನ್ಯಾಗು ಲಿಟ್ರಲಿ ಫ್ಯಾನ್ ಇಲ್ದ ನಡಿಯವತ್ತ ಅಂತ ಪರಿ ಆಗತೈತಿ.
ಬಟ್ ಫೆಬ್ರವರಿಗನ ಆಕ್ಚುಲಿ belagavi ಹಿಂಗ ಇದ್ದಿದ್ದಿಲ್ಲ ಮೊದ್ಲು, ಭಾಳ ಕೋಲ್ಡ್, ಭಾಳ ಮಸ್ತ್ ಇತ್ತು ಕ್ಲೈಮೇಟ್.
ಖರೇನ
ಹೇ ನಿಂದ್ ಗಾಡಿ ಬತ್ ನೋಡು,
ಭಾರಿ ಕ್ಯೂಟ್ ಐತ್ಲ ಕೊಮೆಟ್,
ಕಾಮೆಟ್, ಎಮ್ ಜಿ ಕಾಮೆಟ್ ನೋಡುದು ಹೆಂಗ್ ಬೇಕಾದಂಗ ಸಂಧ್ಯಾಗಂದ ಹೋಗ್ಬಿಡ್ತೈತೆ. ಎಮ್ ಜಿ ಕಾಮೆಟ್ ನಂಗೆ ಭಾಳ ಆಗೈತೆ ಗಾಡಿ ಅದು ಖರೇನ.
ಕ್ಯೂಟ್ ಐತಿ ಇದು.
ಹ್ಮ್
ಫಸ್ಟ್ ಮನೆಗೆ ಬಂದು ರೀಚ್ ಆದ್ವಿ. ಇನ್ನೆಲ್ಲ ಸಾಮಾನ ಏನೇನು ತಂದೀವಿ ಅವನ್ನೆಲ್ಲ ಹಚ್ಬೇಕು. ನನ್ನ ಕಡೆ ಏನಾಗಿತ್ತು ಅಂದ್ರೆ ತಾಟ ವಾಟಿ ಭಾಳ ಒಂದು ಸ್ವಲ್ಪ ಅಗ್ದಿ ಅಟ್ಟಕಟ್ಟನ ಆಗಿದ್ದು. ಅಂದ್ರೆ ಒಂದೆರಡು ದಿನ ಏನಾರೇ ಜಾಸ್ತಿ ಜನ ಅದು ಬಂದ್ರಂದ್ರೆ ಭಾಳ ಕಟ್ಟನ್ ಕಟ್ಟಿ ಆಗಕತ್ತಿತ್ತು. ಸೊ ಹಿಂಗಾಗಿ ನನಗೊಂದು ಸ್ವಲ್ಪ ಪ್ಲೇಟ್ಸ್ ಮತ್ತು ಸಾನುಗ ಚಿಕ್ಕುಗ ಈ ರೀತಿ ಸಣ್ಣ ಪ್ಲೇಟ್ ಅದು ಬೇಕಾಗಿದ್ದು, ಈ ರೀತಿ ಒಂದು ಸ್ವಲ್ಪ ಬೌಲದು ಬೇಕಾಗಿದ್ದು. ಹಿಂಗಾಗಿ ಬಾಂಡೆ ಅಂಗಡಿಗೆ ಯಾವಾಗ ಹೋಗ್ತೀವೋ ಏನೋ. ಈಗ ಅನ್ಕ ಬಟರ್ ಸ್ಪ್ರೆಡ್ ಅದು ಮಾಡೋಕೆ ಅನ್ಕ ಅಲ್ಲೇ ಡಿಮಾರ್ಟ್ ಒಳಗೆ ಒಂದು ಸ್ವಲ್ಪ ಕಾಣಿಸ್ತು ಅಂತ ಅನ್ಕ ಎಷ್ಟು ಬೇಕು ಅಷ್ಟು ತೊಗೊಂಡು ಬಂದೀನಿ. ಆಮೇಲೆ ಇದು ಚಾಪರ್, ನಾನು ನಾರ್ಮಲ್ ಚಾಕುದಿಂದನೇ ಎಲ್ಲನೂ ಚಾಪ್ ಮಾಡ್ತೀನಿ, ಬಟ್ ಅಗದಿ ಸಣ್ಣ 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 ಪೀಸ್ ಬೇಕಾಗಿದ್ದು ಅದು ಭಾಳ ಟೈಮ್ ಕನ್ಸ್ಯೂಮಿಂಗ್ ಆಗಕತ್ತಿತ್ತು. ಹಿಂಗಾಗಿ ಅದೊಂದು ಚಾಪರ್ ಅಷ್ಟು ತೊಗೊಂಡು ಬಂದೀನಿ. ಫುಲ್ ಸುಸ್ತಾಗೈತಿ, ಭಾಳ ಕೆಟ್ಟಂದ್ರೆ ಭಾಳ ಕೆಟ್ಟ ಬಿಸಿಲಿತ್ತು. ಸೊ ಈಗ ಫ್ರೆಶ್ ಆಗಿ ಬಂದು ಇವನ್ನೆಲ್ಲ ಸಾಮಾನ ಸೆಟ್ ಮಾಡಬೇಕು. ಆಟ ಆಡೋದಲ್ಲದ, ಆಟ ಆಡೋದಲ್ಲದು, ಎತ್ತಿಡೋದತ್ತೆಲ್ಲ ಈಗ. ವಾವ್ ಮಮ್ಮ, ಆಟ ಆಡಕ್ಕೆ ಇಟ್ಟುಕುನು ಸಾಮಾನ್ ತಂದಿ ತನತಿಲ್ಲ, ಕಿತ್ತಾಡ್ಬೇಡ ಚಿಕ್ಕು ಇನ್ನೆಲ್ಲ. ನಿನ್ನೂ ಆಟನ್ಕೆ ಬಿಡ್ತಾನು, ನಮ್ಮ ತಗೋತಾನ ಸಾಮಾನುಗಳು.
ತಿನ್ನಾಕೈತೆ.
ಶರ್ಟ್ ಹಾಕೋ. ಅಡ್ಡೆ ಆಟ ಆಡೋದಲ್ಲದು. ಬಂದು ಕುಳೆ ಸ್ವಲ್ಪ ಟಯರ್ಡ್ ಆಗೈತಿ, ಆಮೇಲೆ ಸಾಮಾನು ತೆಗೆದ್ರ ಆಯ್ತು ಅಂದ್ರೆ ನೋಡ್ರಿ ನಮ್ಮ ಚಿಕ್ಕನ್ ಕೆಲಸ. ಆಲ್ಮೋಸ್ಟ್ ಈಗ ಎಲ್ಲ ಅರ್ಧ ಸಾಮಾನು ತೆಗೆದ್ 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 ಒಗ್ಯಾಕತ್ತಾನ. ಮಮ್ಮ ನೀ ಪಟ ಪಟ ಎಲ್ಲ ತೆಗೆದು ಇಡ್ತೀಯೋ ಏನ್ ನಾನ ತೆಗೆದು ಇಡ್ಲೋ ಅನ್ನಕತ್ತಾನ. ನೋಡ್ದಿ ಸಾನು, ಒಂದ್ ಅಗಣ ಒಂದೆಲ್ಲ ತೆಗಿಯಕತ್ತಾನ ನೋಡಿ. ನಿಂಗೆ ಹೇಳ್ತಾನ ಬಾ ಅಕ್ಕ ಇಬ್ರು ಕೂಡ ತೆಗೀನು, ಮಮ್ಮಾಗ ಒಂದ್ ಸ್ವಲ್ಪ ಕೆಲಸ ಹಚ್ಚು. ನೋ ಚಿಕ್ಕು, ಹತ್ತ ಮಾಡುದಿಲ್ಲ ಅಕ್ಕಾಗ. ಹಾ ನಿನಗ ತಂದಾರ ಅದ, ನಿನಗ ಅಕ್ಕಾಗನ ಪಪ್ಪ. ನಿಮ್ಮ ಗಾಡಿಗಳು ಒಳಗಿನ ಶೆಲ್ ಬರೇ ಬರೇ ಮುಗಿತಾವಿಲ್ಲ. ಹ್ಮ್ ಕೂತಾವ ಶೆಲ್ ನೋಡ ಕುಡ್ರ ಇಬ್ರು ಹಿಕ್ಕೊಂಡ್ರ ತಂದ ನಿನಗೂ. ಪಪ್ಪ ನಮ್ಮಿಬ್ರಿಗೆ ಶೆಲ್ ತಂದಾರ, ಬಾ ಆಟೋಂಕಿ ತಗೊಂಡ್ ಬಾ ಅದ್ರೊಳಗ ಹಾಕೋನು ಅಂತಾನ. ನೋಡಲೆ ನೋಡಲ್ ಸಣ್ಣ ಕರೆನ ಹೆಂಗ ಹೇಳತ್ತಾನ ನಿನಗ. ಖುಷಿಯಾಗ ನೋಡ ಹೆಂಗ ಖುಷಿ ಆದ್ರಿ. ಹೆಂಗಿತ್ ಸಾನು ಇವತ್ತು ಸ್ಕೂಲ? ಸೂಪರ? ನಿನ್ ಫ್ರೆಂಡ್ ಬಂದಿಲ್ಲ ಆಗಿದ್ಲಲ್ಲ ಕರೆ.
ಸೂಪರ್. ಮಮ್ಮ ಮನ ಮನಸ್ಸಕ್ಕೆ ಬೇರೆ ಸ್ಕೂಲ್ ಹೋಗಲ್ಲ.
ಗ ಬೇರೆ ಸ್ಕೂಲ್ಗೇನು ಹೋಗ್ತಾರೋ? ಒಂದ್ ಎರಡು ದಿನ ಬರ್ಲಿಲ್ಲ ಅಂದ್ರೆ ಬೇರೆ ಸ್ಕೂಲ್ಗೆ ಹೋಗ್ಬಿಡ್ತಾರನ.
ಏ ಆರು ದಿನ ಮೂರು ದಿನ ಬಂದಿಲ್ಲ.
ಮೇ ಬಿ ಆರಾಮ್ ಇರಾಕಿಲ್ಲ, ಇಷ್ಟು ಲಾಂಗ್ ಪೀರಿಯಡ್ ಸೂಟಿ ತೊಗೊಂಡಾಳ ಅಂದ್ರೆ ಮೇ ಬಿ ಆರಾಮ್ ಇರಾಕಿಲ್ಲ ಅಥವಾ ಊರಿಗೆ ಹೋಗಿರ್ತಾಳೆ. ಈ ಎರಡು ರೀಸನ್ ಬಿಟ್ರೆ ಈಗ ಬೇರೆ ಸ್ಕೂಲ್ ಹಂಗೆ ಚೇಂಜ್ ಮಾಡಂಗಿಲ್ಲ ಒಮ್ಮಿಗ್ಲೆ ಸಡನ್ಲಿ. ನಮ್ಮ ಸಾನು ಬೆಸ್ಟ್ ಫ್ರೆಂಡ್ ಸ್ಕೂಲಿಗೆ ಬಂದಿಲ್ಲ ಮೂರು ದಿನ, ನಮ್ಮ ಸಾಲು ಟೆನ್ಷನ್ ಆಗಿ ಸ್ಕೂಲ್ ಚೇಂಜ್ ಮಾಡ್ಲೇನತ್ತ.
ಮಾಡ್ತಾ ಅಕ್ಕಿರ ನಂದು ಎಷ್ಟು ಫ್ರೆಂಡ್
ಅಯ್ಯ, ಸ್ಕೂಲ್ ಹೆಂಗೆ ಚೇಂಜ್ ಮಾಡ್ತಾರ ನಡುನ? ಹಂಗೆ ಮಾಡಂಗಿಲ್ಲ, ಹಂಗೆ ಮಾಡಕ್ಕೂ ಬರಂಗಿಲ್ಲ.
ಕೇಳಲೆ, ಸ್ಕೂಲ್ ಚೇಂಜ್ ಮಾಡಿದ್ರೆ ಅಕ್ಕಿಗೂ ಮಿಸ್ ಆಗ್ತಿತ್ಲ.
ಸ್ಕೂಲ್ ಚೇಂಜ್ ಮಾಡಿಲ್ಲ, ನಾ ಹೇಳ್ತಾನೆ ಕೇಳು. ಆಕಿಗೆ ಒಂದರೆ ಆರಾಮ ಇರಕ್ಕಿಲ್ಲ ಅಥವಾ ಊರಿಗೆ ಹೋಗ್ಯಾಳ, ಅದು ಎರಡು ರೀಸನ್ ಬಿಟ್ರೆ ಏನೋ. ನೋಡಲ್ಲ ಅವ ಏನು ಹೇಳ್ತಾನ ನೋಡಿ.
ಎಕ್ಸಾಮ್ ಟೈಮ್ದಾಗ ನೋಡು ಬರ್ತಾಳೆ ನೀನು.
ಎಸ್ ಚಿಕ್ಕು ಅಂತಂದ್ರ ಅಂತಂದ್ರ ಪಪ್ಪ ಆಟನ್ಕಿ ಶೆಲ್ ತಗೊಂಡನ ಆಡಕತ್ತೀರಿ ನೀವು.
ಎಕ್ಸಾಮ್ ಎಕ್ಸಾಮ್ ರೇ ಮಿಸ್ ಮಾಡ್ಬೇಡ ಎಕ್ಸಾಮ್. ಹ್ಮ್.
ಸಾನು ಸ್ಕೂಲ್ದಿಂದ ಬಂದ್ಲು. ಬಂದ್ ಬಂದ್ ಕೂಡಲೇ ಏನು ಬಿಡಕತ್ತಾಳು ಅಂದ್ರೆ ಪಾಪ್ಕಾರ್ನ್ ಬಿಡಕತ್ತಾಳು. ಸೊ ಆ್ಯಕ್ಚುಲಿ ನಾನು ಆಕಿಗ ಹಾಲು ಕುಡಿ ಅನ್ನಕತ್ತೀನಿ, ಬಟ್ ಇಲ್ಲ, ಇವತ್ತೊಂದಿನ ಹಾಲು ಬೇಡ ಪ್ಲೀಸ್, ನಂಗೆ ಪಾಪ್ಕಾರ್ನ್ ಮಾಡಿಕೊಡು ಅಂತ ಬೆನ್ ಹತ್ತಾಳು. ಇವು ಡಿಮಾರ್ಟ್ ಒಳಗಿಂದ ಅವಾಗವಾಗ ನಾವು ಈ ರೀತಿ ತಂದಿಟ್ಟಿರ್ತೀವಿ. ಇದು ಯಾವ್ದೈತಿ? ಬ್ಲ ಬಟರ್ ಡಿಲೈಟ್ ಫ್ಲೇವರ್. ಸೊ ಈಗ ಮಾಡಕ್ಕಿದ್ದೀನಿ. ಹಾಂ,
ನಾವು ಜವಾನ್ ಡಂಕಿ ಪಿಕ್ಚರಿಗೆ ಹೋಗೋದಾಗ ತಕ್ಕೊಂಡಿದ್ದೀವಲ್ಲ.
ಇದು ಮಾಡತ್ತ ನೋಡಿ ಈಗ ಬಟರ್ ಬಟರ್.
ಹ್ಮ್ ಅದು
ಹ್ಞೂ ಸದ್ಯ ಮನ್ಯಾಗ ಚೀಸ್ ಇಲ್ಲ, ಮನ್ಯಾಗ ಚೀಸ್ ಇಲ್ಲ, ಮನ್ಯಾಗ ಈಗ ಸದ್ಯ ಬಟರ್. ಹ್ಞೂ
ಅದು ಇದು ನಾ ಏನ್ ಅನ್ಕಿತ್ತಂದ್ರ, ಹಾ, ನಾವು ಡಂಕಿ ಪಿಕ್ಚರಿಗೆ ಹೋಗಿದ್ದೀವಲ್ಲ ಆ ರಾತ್ರಿ, ಅವಾಗ
ಹ್ಞೂ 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 ಅವನು ನೋಡಲ್ ಕೆಲಸ ಸೈಡ್ಗೆ ಹೆಂಗೆ ನಡ್ದವ. ನಾ ಪಟ್ಟ ಪಟ್ಟಿಗೆ ಎತ್ತಿಡ್ಬೇಕಿಲ್ಲ ಅಂದ್ರೆ ಏನು ಕೇಳಬೇಡ ನೀ ಅನ್ನ.
ಅವಾಗ ಅವಾಗ ನಾವು ಇದು ತಗೊಂಡಿರ್ತೀವಲ್ಲ ಪಾಪ್ಕಾರ್ನ್, ಅದ್ರೊಳಗೆ ಹಿಂಗ್ ರೆಡ್ ರೆಡ್ ಏನೋ ಹಾಕ್ತರು ಅಂತ ಬೇಕು.
ಹ್ಞೂ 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 ಅದ ಇದೆ, ಅದನೇ ಇದೆ ನೋಡಿ. ನೀ ಬೇಕಾರೆ ತಿಂದು ನೋಡಕ್ಕೆತ್ತ ಅಂತ ಹೇಳ್ತೀನಿ ನಂಗೆ. ಹೌದ್ಲಾ ಮಮ್ಮ, ಅದ ಐತಿ ಅಂತ. ಚೀರಾಡ್ಸುದ್ ಕಲಿಸ್ಬೇಡ ಬಬ್ಬು, ಆಟ ಆಡವನ್ ಜೋಡಿಯ. ಚಿಕ್ಕುದ ಸನ್ವಿದ ಡಿನ್ನರ್ ಆಗೇತಿ, ಮಲ್ಗಸ್ಬೇಕು ಅಂತ ನಾನ್ ನೋಡಕತ್ರ ಇಬ್ರು ನೋಡ್ರಿ ನೋಡ್ರ ಅವ್ರಿಗೆ ಅನ್ಸತೈತೆ ನನ್ ನಿದ್ದೆರೆ ಬಂದೈತತ್ತ
ಯಪ್ಪ ಯಪ್ಪ ಯಪ್ಪ, ಯಾವ ರೀತಿ ಹುಡ್ಕೋತ್ ಬರ್ತಾನ ನೋಡೋದು. ರೇಸ್ ಒಳಗೆ ಹೋಗಿ ಗೆಲ್ಲೋರ್ಗತ್ಲೆ ನೋಡೋದು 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 ನೋಡೋದು.
ನೋಡೋಣ. ಅಲ್ಲಿ ಹೋಗಿ ಡಕ್ಕೊಳಕತ್ತಾನು.
ಆಕಲೆ ನೋಡು. ಸಾನು ಸಾನು, ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ.
ಇಲ್ಲ, ಅಕ್ಕಿ ಸಂಬಂಧ ಮಾಡತ್ತಾನ ಹಂಗ. ಅಲ್ಲಿಂದ ಕರಿತಾನ ಅಕ್ಕಿಗ, ಅಕ್ಕಿ ಬರೋಣ ಮತ್ ತಳಗಿಳಿತಾನ, ಮತ್ ಈ ಕಡೆ ಬರ್ತಾನ. ಆಕಿ ಹೋಗೋಣ ಮತ್ ಏರ್ತಾನ ಅಲ್ಲಿ.
ನೋಡುದು ನೋಡುದು. ಏ ಸಾನು, ಬಡಿಬೇಡ ಬಡಿಬೇಡ.
ಸಾನುನೋ ಅದ್ನ ಕಲಿತಾನವ.
ಹ್ಮ್ ಬಾ ಬಾ.
ಈಗ ನೋಡ್ರಿ ಅಲ್ಲಿ ಹೋಗಿ ಕೊಡಿರ್ತಾನ, ಮತ್ ಕರಿತ ನೋಡು, ಕರಿತಾನ ಮತ್.
The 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 ಬಾಯ್. ಈಗ ನೀ ಬಾ, ಈಗ ನೀ ಬಾ. ಹ, ಸಾನು ಬಾ, ಈ ಕಡೆ ಬರ್ತಾನ ಈಗ. ಹ್ಮ್, ಬಾ ಬಾ.
ಇಬ್ರು ದಣಿಗ್ ನೋಡ್ರಿ.
ದಾ ಬಾ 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 ಬಾ.
ಡೈಲಿ ನಮ್ಮ ಮನ್ಯಾಗ ರಾತ್ರಿ ಈಗ ಸದ್ಯ ಸಾನುಂದ ಚಿಕ್ಕೊಂದ ಇದ ಪರಿ ದಣಿಗ್ ನಡ್ದಿರ್ತೈತಿ.
ನೋಡು.
ಪೈಲಾ ಚಿಕ್ಕು ಒಂಬತ್ತಂದ್ರ ಮಲ್ಕೊಂಡ್ಬಿಡ್ತಿದ್ದ, ಈಗೇನ್ ಕೇಳ್ಬೇಡ್ರಿ, ಹನ್ನೊಂದ ಹನ್ನೆರಡು ಇಂಥ ಪರಿ ದಣಿಗೆ ಮಾಡ್ಕೊತ ಕುಂಡಿರ್ತಾರ ಇಬ್ರು. ನಿಂದ ನಾಳೆ ಸ್ಕೂಲ್ ಐತ್ ಬಬ್ಬು, ಅವಂದ ಸ್ಕೂಲ್ ಇಲ್ಲಿ ನಡಿತೈತೆ ಅವಂಗ. ಸಾನಾ ನಾಳೆ ಸ್ಕೂಲ್ ಐತ್ ನಿಂದ, ಮುಂಜಾನೆ ಐತ್ ನಾಳೆ.
Very good morning all of you, welcome to the next day. ಅದ ವ್ಲಾಗನ್ನ ಮತ್ತೆ ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡಕತ್ತೀನಿ. ಸೊ ಈಗ ಬ್ರೇಕ್ಫಾಸ್ಟ್ ಮಾಡಕತ್ತೀನಿ. ಬ್ರೇಕ್ಫಾಸ್ಟ್ಗೆ ಏನು ಮಾಡೀನಿ ಅಂದ್ರೆ ಪಾಲಕ್ ದೋಸಾ. ಸೊ ಆ್ಯಕ್ಚುಲಿ ಪಾಲಕ್ ದೋಸಾ ಅಂದ್ರೆ ಏನು ಡಿಫ್ರೆಂಟ್ ಇಲ್ಲ. ಹ್ಮ್ ಚಟ್ನಿ ಮಸ್ತ್ ಆಗೈತಿ. Thank you. ಸಾನು ಕಡೆಯಿಂದ ಫೀಡ್ಬ್ಯಾಕ್ ಬಂತು. ಸಾನುಗೆ ಆಲ್ರೆಡಿ ಹಚ್ಚಿ ಕುಂದ್ರಿಸೀನಿ. ಆಲ್ರೆಡಿ ನೋಡ್ರಿಲ್ಲ ನಮ್ಮ ಸಾನು ನಾಷ್ಟ ಎಂಜಾಯ್ ಮಾಡಕತ್ತಾಳು. ಇವತ್ತು ಆಕಿ ಸ್ಕೂಲ್ ಆ್ಯಕ್ಚುಲಿ ಮಧ್ಯಾಹ್ನ ಐತಿ, ಹಿಂಗಾಗಿ ಇನ್ನೂ ಆಕಿ ಸ್ನಾನ ಆಗಿಲ್ಲ. ಅಂದ್ರೆ ಹಾಲ್ಗಿಲ್ ಕುಡಿದು ಆಟ ಆಡಕತ್ತಿದ್ಲು. ನಾಷ್ಟಾನು ಮಾಡಿಬಿಡು ಅಂತಂದೆ, ಆಮೇಲೆ ಒಮ್ಮೆ ಫ್ರೆಶ್ ಮಾಡ್ತೀನಿ ನಿನಗಂತ. ಸೊ ಹಿಂಗಾಗಿ ಆಕಿಗೆ ನಾಷ್ಟ ಹಚ್ಕೊಟ್ಟಿನಿ. ಇನ್ನು ವಿನಯ್ ಅವ್ರಿಗೆ ಮತ್ತೆ ನನಗೆ ಹಾಕೋಬೇಕು. ಚಿಕ್ಕೊಂದು ಎಲ್ಲ ಆಗೈತಿ. ಏನ್ ಹೇಳಕತ್ತಿದ್ನಂದ್ರ ಪಾಲಕ್ ದೋಸೆ ಅಂದ್ರೆ ಏನು ಭಾಳ ಡಿಫ್ರೆಂಟ್ ಏನೋ ರೆಸಿಪಿ ಇಲ್ಲ. ಏನ್ ದೋಸೆ ಹಿಟ್ಟಿರ್ತೈತಿ ಅದ್ರೊಳಗನ ನಾನು ಸ್ವಲ್ಪ ಪಾಲಕದ ಪೇಸ್ಟ್ ಮಾಡಿ ಅದನ್ನ ಅದ್ರೊಳಗೆ ಹಾಕಿನಿ, ತೋರಿಸ್ತೀನಿ. ಅದ್ರ ಜೊತೆ ಕಾಂಬಿನೇಷನ್ ಅಂತ ಟೊಮೆಟೊ ಚಟ್ನಿ ಮಾಡೀನಿ. ಇದು ಟೊಮೆಟೊ ಚಟ್ನಿ. ನಮ್ಮ ಸಾನಾಗ ಏನಾರ ಡಿಫ್ರೆಂಟ್ ಡಿಫ್ರೆಂಟ್ ಚಟ್ನಿ ಸೇರ್ತಾವು. ಚಟ್ನಿ ಮಾಡಿ ಇಲ್ಲೋ ಸಾಂಬಾರ್ ಮಾಡಿ ಇಲ್ಲ ಅಂತ ಫಸ್ಟ್ ಕ್ವಶನ್ ಇರ್ತೈತೆ ಆಕಿದ. ಸೊ ಹಿಂಗಾಗಿ ಟೊಮೆಟೊ ಚಟ್ನಿ ಮಾಡೀನಿ. ಆಮೇಲೆ ಅದ್ರ ಮೇಲೆ ಸ್ವಲ್ಪ ಇನ್ನೂ ಸ್ವಲ್ಪ ಫ್ಲೇವರ್ ಆಡತ್ತೆ, ಒಂದು ಸ್ವಲ್ಪ ಚೀಸ್ ಮತ್ತು ಪನ್ನೀರ ಹೆರಚಿ ಹಾಕಿ ಕೊಟ್ಟಿನಿ ತಿನ್ನಾಕ. ಸೊ ಬರ್ರಿ ಮಾಡೋಣ ನಾಷ್ಟ. ಟ್ರೈ ಮಾಡಿದ್ರಿ
ಏನ
ದೋಸಾ ಏನಂದ್ರ ಸಾನು ಹೇರ್ ಬ್ಯಾಂಡ್ ತಲೆಯಾಗಿರ್ಬೇಕೇನ್ ಟೇಬಲ್ ಮೇಲೆ ಇರ್ಬೇಕದ? ತಲೆಗಿನ್ ತೆಗೆದ್ ಟೇಬಲ್ ಮೇಲೆ ಇಡ್ತಿ ಅದನ್ನ?
ಹಿಂಗ್ ಬಾರೋ ಬಾರೋ ತಕೊಂಡ್ರೆ
ಸ್ಟೈಲ್ ಐತೆ ಅದು ಹೊಸದು.
ಕೂದಲು ಮುಂದೆ ಬರ್ತಾವ, ಹಾಕೋನು. ಹೆಂಗಾಗೈತಿ?
ಹ್ಮ್ ಇದು ಒಳಗಿಂದ ಚೀಸ್ ಮತ್ತೆ ಪನ್ನೀರ್.
ಪನ್ನೀರ್. ಪಾಲಕ್ ದೋಸೆ.
ಪಾಲಕ್ ದೋಸೆ.
ಯಾಕಂದ್ರೆ ಸಾನು ಪಾಲಕದ ಸೆಪ್ರೇಟ್ ಏನಾರು ಮಾಡಿಕೊಟ್ರೆ ತಿನ್ನಂಗಿಲ್ಲಲ್ಲ ಆಕೆ, ಅದಕ್ಕೆ.
ತಿನ್ನಂಗಿಲ್ಲ, ಅದಕ್ಕೆ ಇದ್ರೊಳಗ ಪಾಲಕ್ ಹಾಕ್ಬಿಡುದ.
ಹ್ಮ್
ಹ್ಮ್
ಬೈ the way, ನಾವು ಮೊನ್ನೆ ಡಿಮಾರ್ಟ್ಗೆ ಹೋದಾಗ, ಮೊನ್ನೆ ಅಲ್ಲ, ನಿನ್ನೆ ಡಿಮಾರ್ಟ್ಗೆ ಹೋದಾಗ ಇದೊಂದು ಪ್ಲ್ಯಾಂಟ್ ತಂದೀವಿ. ಎಷ್ಟು ಕ್ಯೂಟ್ ಕಾಣತ್ತದ. ಅದರಿಂದ ಡೈನಿಂಗ್ ಟೇಬಲ್ ಲುಕ್ ಕಾಣತದ ಫುಲ್.
ಅಲ್ಲ. ಹ್ಮ್
ಹ್ಞೂ, ಎಲ್ಲಕ್ಕೂ ಮಯೋನೀಸ್ ಹಾಕೋ ನೀವು ಒಟ್ಟು.
ಎಕ್ದಮ್ ರಿಯಲ್ ಅನ್ಸತತ್ಲ.
ಹೌದು, ಆರ್ಟಿಫಿಷಿಯಲ್ ಐತದ ಆ್ಯಕ್ಚುಲಿ.
ಮತ್ತ ಇದು ಇದನ್ನು ಬಹಳ ಮಸ್ತ್ ಐತಿ.
ಪಾಟ್ ಮಸ್ತ್ ಐತೆ, ಪಾಟ್ಲೇನ ಲುಕ್ ಅನ್ಸ ಚಂದ ಅನ್ಸತ್ತದ ಅಷ್ಟ.
ಪಾಟ್ ಮಸ್ತ್ ಐತಿ ಎಕ್ದಮ್.
ಹ್ಮ್
ಹ್ಞೂ, ನೀ ಎಲ್ಲಕ್ಕೂ ಮಯೋನೀಸ್ ಹಾಕೋ ಒಟ್ಟ.
ಹ್ಮ್ ಹ್ಮ್
ಹ್ಮ್ ಅದಕ್ಕೆ ಇಷ್ಟು ಖಾಲಿ ಆಗೈತಿ.
ಅದ ಅದ ಎಲ್ಲತ್ರೊಗದು ಹಾಕೊಂಡಾಗ ಸಮಾಧಾನ ಆಗ್ತದ ನೀವು.
ನೆಕ್ಸ್ಟ್ ನೆಕ್ಸ್ಟ್ ದೊಡ್ಡದ ಪ್ಯಾಕೆಟ್ ತೊಗೊಂಬರ್ತೇನೆ.
ಹ್ಞೂ, ಅದ ಹಚ್ಚಿರಿ ರೂಢ ಒಟ್ಟು. ನಾ ಅದನ್ನ ಬಿಡ್ಸಕ್ಕೆ ಟ್ರೈ ಮಾಡತ್ತೇನೆ, ನೀವು ಅದನ್ನ ದೊಡ್ಡ ಪ್ಯಾಕೆಟ್ ತಂದು ಕೊಡ್ರಕಿ. ನೀವು ಬರೋಣ ಆಯ್ತಾ, ವೈಟ್ ಸಾಕ್ಸ್ ಒಗ್ಯಾಕ.
ಬರೋಣ, ವೈಟ್ ಸಾಕ್ಸು ಒಗ್ಯಾಕ ಹಾಕು. ಪ್ಲಸ್ ನಂಗೆ ನೆನಪು ಮಾಡ, ಇದನ್ ಮಾಡ್ತೀನಿ, ಅದು ಶೂಸ್ ಎಲ್ಲ ಕ್ರೀಮ್ ಹಚ್ಚಿ ಪಾಲಿಶ್ ಮಾಡ್ತೀನಿ. ವೈಟ್ ಶೂಸ್ ಭಾಳ ಇದನ್ನಾಗ್ಯಾವ.
ಆಕಿನೂ ಒಂದ್ ಜೋಡ್ ಸಾಕ್ಸ್ ಚಾರ್ಲಿ ತಿಂದ ತಗೊಂಡ ಓಡ್ ಹೋದ.
ಏ ಅಪ್ಪ, ಅವಂಗಾರ ಏನೋ ಕಡಿಮೆ ಕಡಿಮೆ ಬೀಳುವತ್ತ ನಂಗ.
ಎಲ್ಲ ಬೇಕಾಗ್ತೈತೆ ಅವಂಗ.
ಮತ್ ನೆನಪು ಮಾಡಂಗಾರ ಆಕಿಗೆ ಒಂದ್
ಮಮ್ಮಿ,
ನಾಳೆ ಮತ್ ಹಂಗಾರ ಒಂದ್ ಒಂದ್ ಜೋಡಿ ಸಾಕ್ಸ್ ತೊಗೊಂಬರೋಣ, ವೈಟ್ ಸಾಕ್ಸ್.
ಅಪ್ಪ, ಮಮ್ಮಿ, ಅದು ಈ ಸಾಕ್ಸ್ ಟ್ರಿಪ್ದಾಗ ರಾಡ್ಯಾಗ ಚಪಕ್ಕತ್ ಇದು ಆಗಿತ್ತು ಈ ಸಾಕ್ಸ್.
ಹ್ಮ್
ಟ್ರಿಪ್ಪಿಗೆ ಹೋಗಿ ಬಂದಾಳು, ಎಲ್ಲ ವೈಟ್ ಇದ್ದಿದ್ದು ಬ್ಲ್ಯಾಕ್ ಆಗ್ಯಾವ ಶೂಸ್.
ಹ್ಮ್ ಬ್ಲ್ಯಾಕ್ ಅಲ್ಲಿ ಬ್ರೌನ್.
ಇವತ್ತು ಬರೋಣ ಎರಡು ನೆನಪ್ಲೆ ಆ ಬಾಕ್ಸ್ ಒಳಗೆ ಹಾಕ ಸಾಕ್ಸ್. ಮತ್ತ
ಚಪಕ್ಕತ್ ರಾಡ್ಯಾಗ ಹೋತು ಇವು ಸಾಕ್ಸ್.
ಮುಂದಕ್ಕೆ ಬಾಲ ಬಾಟ್ ಹಿಂದೆ ಹೋದ್ ಕೂತ್ರೆ ಹೆಂಗ್ ಹಾಕ್ಲಿ ನಾ? ನೋಡಲ್ಲ, ಬಂದ್ ನೋಡಕ್ಕ. ಸನಕ್ಕ ಬಲ್ಲೋ ಬಲ್ಲೋ ಅಕ್ಕ, ಬಲ್ಲೋ ಬಲ್ಲೋ. ಯಾವಾಗಿಂದ ಅದಕ್ಕೆ ಆಯ್ತಾನ ಗೊತ್ತೈತ ನಾವ್ ನಿಂದ? ಅಲ್ಲೇ ನಿನ್ ಬಸ್ ಅವಾಜ್ ಬಂದ್ ಬಂದ್ ಕೂಡ ಓಡಾಡಕತ್ತಾನ. ಅಕ್ಕ ಬಂದ್ಲ, ಅಕ್ಕ ಬಂದ್ಲ, ಅಕ್ಕ ಬಂದ್ಲ, ಅಕ್ಕ ಬಂದ್ಲತ್ತ. ಯಾರು ಬಂದ್ರು ಚಿಕ್ಕು? ಯಾರು ಬಂದ್ರು? ಅಕ್ಕ.
ಚಿಕ್ಕು, ಯಾರು ಬಂದ್ರು?
ಅಕ್ಕ ಬಂದ್ಲು. ಹೋಗು, ಅಕ್ಕಗ್ ಹಗ್ ಮಾಡ್ಬಾ. ಚಾರ್ಲಿ ಬಂದು. ಚಿಕ್ಕು, ಅಕ್ಕಗ್ ಪಾ ಕೊಡು, ಅಕ್ಕಗ್ ಪಾ ಕೊಡು ಚಿಕ್ಕು.
ಚಿಕ್ಕು, ಚಿಕ್ಕು, ಚಿಕ್ಕು.
ನೋ, ಹಂಗ ಮಾಡುದಿಲ್ಲ, ಹಂಗ ಮಾಡುದಿಲ್ಲ, ಹಂಗ ಮಾಡುದಿಲ್ಲ ಅದು. ಅದ್ ಕೈ ಕಟ್ಟ ಇಷ್ಟ ದಿನ ಹಾಕಿರ್ಲಿಲ್ಲಲ್ಲ, ಅದ್ ತೆಗಿ ಅನ್ನತ್ತಾನೀಗ.
ಹ್ಮ್ ರೂಢಿ ಹೋಗೈತಿ ಈಗ ಒಂದ್
ಅದಲ್ಲ, ನಮ್ ಚಿಕ್ಕುನ್ ಇವು ಕೈ ಕಟ್ ಆಕ್ಚುಲಿ ಡೈಲಿ ಯೂಸ್ಕ ಹಿಂಗ ಅಗ್ದಿ ಸಣ್ಣ ಸೈಜ್ ಮಾಡ್ಸಿದ್ನಿ. ಸೊ ಈ ಕಡೆದ ಕಟ್ ಆಗಿತ್ತು, ಅದನ್ನ ಮತ್ ಕೊಟ ಕೊಡ ಕೊಟ್ಟು ಬಂದಿದ್ವಿ ಮಾಡ್ಸಾಕ. ಸೊ ಅದನ್ನ ಈಗ ಹಾ ಅದನ್ನ ಈಗ ತರಾಕ್ ಹೋಗ್ಬೇಕು.
ಹದಿನೈದು ದಿವ್ಸ ಮ್ಯಾಲ ಆತು ಕೊಟ್ಟ.
ಹಂಗನ ಇವ್ ಕಾಲಾಗ ಒಂದ್ ನಿಮಿಷ ತಡಿಯೋ, ಓಡಿ ಹೊಂಟಾನ ಈಗ, ಹೋಗುದು ಗೊತ್ತಾಗೈತ ಅವಂಗ.
ಚಿಕ್ಕು ಹ್ಮ್.
ಹ್ಮ್.
ಇಲ್ಲ ನಿಂತಲ್ಲೇ ತೋರ್ಸೋಣ ಬಾಯ್. ಈಗ ಕಾಲಾಗ ಈ ರೀತಿ ಹಾಲ್ಗಡ್ಗ ಹಾಕಿದ್ವಿ. ಇವು ಟೋಟಲಿ ಫಿಟ್ ಆಗ್ಯಾವು. ಆ್ಯಕ್ಚುಲಿ ತೆಗಿಬೇಕು, ಭಾಳ ಫಿಟ್ ಆಗ್ಯಾವು. ಹಿಂಗಾಗಿ ಈಗ ಹಾಲ್ಗಡ್ಗ ತೆಗದ ಈಗ ಚಿಕ್ಕು ಓಡಾಡಕತ್ತಾನಲ್ಲ, ಸೊ ಹಿಂಗಾಗಿ ಅವು ಫುಲ್ ಗೆಜ್ಜಿ ಇದ್ದಿದ್ದು ಗೆಜ್ಜಿ ಬರ್ತಾವಲ್ಲ, ಅಂದ್ರೆ ಕಂಟಿನ್ಯೂಸ್ ಗೆಜ್ಜೆ ಇರ್ತಾವಲ್ಲ,
ಅದ ಓಡಾಡ್ದಾಗ ಛಳ ಛಳ ಆವಾಜ್ ಬರ್ತೈತಿ.
ಅವ್ನ್ ಹಾಕ್ಬೇಕಂತ ನಂಗೆ ಹೌಸ್ ಐತಿ. ಆಕ್ಚುಲಿ ಸಾನುಗ್ ಹಾಕ್ಬೇಕಂತ ಭಾಳ ಇತ್ತು,
ನಾ
ಹ್ಮ್
ಬಟ್ ಸಾನುಗ್ ಹಾಕಕ್ ಆಗ್ಲಿಲ್ಲ.
ಹಾಕೊಂಡೇನಿ.
ಇವು ಬೇರೆ ಫುಲ್ ಹಿಂಗ್ ಗೆಜ್ಜೆ ಇದ್ದಿತ್ತು ಹೇಳ್ತಾನ.
ಹಾ.
ಅದು ಏನ್ ರೀಸನ್ ನಂಗೆ ನೆನಪಾಗುವತ್ತ.
ಮಮ್ಮಿ, ನಾ ಹೋಗಿರ್ತೀನಿ ತಲೆಗೆ ತಗೊಂಡು.
ಹ್ಮ್
ಹಾ, ಏನ್ ಅವಾಗ ಎರಡು ವರ್ಷ ಲಾಕ್ಡೌನ್ ಒಳಗ ಹೋದು, ಅದ ಬಂದ ಇದ್ದು ಅಂಗಡಿಗಳ ತರಾಕ ಆಗ್ಲಿಲ್ಲ, ಹಿಂಗ ಏನೇನೋ ಆತು.
ಹ್ಮ್
ಅದ್ರ ಮುಂದಕ್ಕೆ ಗೆಜ್ಜೆದ ಇಂಟ್ರೆಸ್ಟ್ ಹೋಗ್ಬಿಟ್ಟಿತ್ತ.
ಹ್ಮ್
ಅದ್ರ ಮುಂದಕ್ಕೆ ಗೆಜ್ಜೆ ಹಾಕೋಲೇ ಇಲ್ಲ. ಸೊ ಹಿಂಗಾಗಿ ಅಟ್ಲೀಸ್ಟ್ ಒಂದ್ ಸ್ವಲ್ಪ ಚಿಕ್ಕುಗ ಓಡಾಡ್ತಾನಲ್ಲ, ಈಗ ಮಸ್ತ್ ಅವಾಜ್ ಬರ್ತೈತಿ.
ಹ್ಮ್
ಸೊ ಹಿಂಗಾಗಿ ಇವ ಹಾಲ್ಗಡ್ಗ ತೆಗದ ಈಗ ಚಿಕ್ಕುಗ ಗೆಜ್ಜೆ ಹಾಕ್ಬೇಕು ಅಂತ ಪ್ಲಾನಿಂಗ್ ಅದಿ.
ಅಂದ್ರೆ ಓಡಾಡ್ದಾಗ ಮಸ್ತ್ ಆವಾಜ್ ಬರ್ತೈತಿ.
ಕರಿಯೋ ಹಾಕೋಬೇಕಪ್ಪ, ಅವಾಜ್ ಬರೋಣ ತೆಗೆದು ಒಗಿಬಾರ್ದು.
ಹ್ಮ್
ನಡಿ ಹೋಗೋಣ ಬಾ, ನಡಿ ತಗೊಂಬರ್ನು. ಹ್ಮ್, ನಡಿ. ಈಗ ನೋಡ್ರಿ ಲಗೇಜ್ ನೋಡ್ರಿ ಹುಡುಗರು ನೋಡ್ರಿ ಹೆಂಗ್ ಖುಷಿ.
ಅವಂಗ ಹೊರಗ್ ಹೋಗುದಂದ್ರ ಬಹಳ ಇದನ್ನ ಖುಷಿ ನೋಡಲ್ಲಿ.
ಶೂಸ್ ಹಾಕೋನು ಬಾ, ಬಾ ಶೂಸ್ ಹಾಕೋ ಬಾ. ಬಸ್ತಾ ಹಾ, ಇದ ಡಬಲ್ ಐತೆ.
घालून बघा.
ಹ್ಮ್
घालून बघा कुठलं बघूया. साडेसहा सहा दोन्ही पण आहे. साडेपाच पण आहे, साडेपाच काय येणार नाही.
ಇದು ಇದು ಸಿಂಗಲ್, ಇದು ಸಿಂಗಲ್,
ಸಿಂಗಲ್.
ते अठराशे आहे.
ಇವು ಡಬಲ್ ಅದಾವ ಇನ್ನು.
ಡಬಲ್ದು ಬೇಡ ಬೇಡ, ಡಬಲ್ದು ಬೇಡ ಬೇಡ. ಹ್ಮ್ ಹ್ಮ್ ನಿಂಗ ನಿಂಗ ತಗೋತ ಚಿಕ್ಕದು. ಯಾವ್ದ್ ಬೇಕು ನಿಂಗ? ಯಾವ್ದ್ ಬೇಕು?
ಚಲೋ ಅನ್ಸತ್ತೆ.
ಆಕಿ ಇಲ್ರಿ ಮನ್ಯಾಗ ಅದ.
ಹಾ, ಇದು ಚಲೋ ಅನ್ಸತ್ತೆ. ಹಾಕ್ ನೋಡ್ಲನ್?
ಹ್ಮ್ ಯಾಕಣ?
ಇಲ್ಲ, ಹಾಕ್ ನೋಡೋಣ. ಚಮ್ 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 ಹಾಕೈತೆ.
ಬಾ ಚಿಕ್ಕು ಬಾರಿ.
ಬರ್ರಿ, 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 ಬರ್ರಿ.
ಚಂದ್ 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 ರೀ. ಇನ್ ಚಿಕ್ಕು ಎಲ್ಲದನ್ನೆಲ್ಲ ಗೊತ್ತಾಗ್ತತ್ ನಮಗ.
ಹಾ.
ಹಾ, ಎಲ್ಲಿ ಏನೇನ್ ಮಾಡತ್ತನ್ ಗೊತ್ತಾಗ್ತತಿ.
ಚಿಕ್ಕು ಗೆಜ್ಜೆ ಎಲ್ಲದಾವ? ಚಿಕ್ಕು ಗೆಜ್ಜೆ ಎಲ್ಲದಾವ?
ಸೊ ನೋಡ್ರಿ, ಚಿಕ್ಕುಗ್ ಅಲ್ಲೇ ಹಾಕೊಂಡನ ಬಂದ್ವಿ, ಮಸ್ತ್ ಕಾಣತ್ತಾವ ಆಕ್ಚುಲಿ. ಸಾನು ಅಕ್ಕ ಬಂದ್ಲ ನೋಡು.
ದಮ್ ಹೆಂಗ ಕಡೆ ಬೆಳಕು ಹಿಡಿತೀನಿ.
ಹಾ ಕರೆಕ್ಟ್.
ಹಾ
ಸಾನು ಚಿಕ್ಕನ್ ಹೊಸ ಗೆಜ್ಜಿ ನೋಡು.
ನೋಡ್ ಚಿಕ್ಕು ಸಾನು, ಹೊಸ ಗೆಜ್ಜೆ ಚಿಕ್ಕನು. ಹಾ ಹೋಗಲ್ಲ, ಆ ಕಡೆ ಹೋಗು.
ತಗೊಂಡ್ ನೋಡ್ದ.
For mom and daddy.
ಅಯ್ಯೋ ಟಕಳು.
Wow, ನೋಡ್ರಿ ಇಲ್ಲಿ ಮಾಮ್ ಅಂಡ್ ಡ್ಯಾಡಿ ಡ್ರಾಯಿಂಗ್ ತೆಗ್ದಾಳಕಿ.
For mom and dada, D A double D A dada.
ಡಾಡಾ
ಬಾಯ್ ಬರ್ಬೇಕಿತ್ತು.
ಸಾನು
ಮಸ್ತ್ ಆಗೈತೆ, ಮಸ್ತ್ ಆಗೈತಿ.
ಚಿಕ್ಕು
ಬಾಯ್ ಬರ್ಬೇಕು ಕರೆ ನಂಗ್ ಇದು.
ಹ್ಮ್
ತಪ್ಪೇ ಬರ್ದ.
ಇಲ್ಲ, thank you. ಮಸ್ತ್ ಆಗೈತಿ ಚಿಕ್ಕು ಸಾನು.
ಅವ್ ಹೆಂಗ್ ಕುಂಡಾಡತ ನೋಡ್ರಲ್ಲ, ಅವಂಗ ಹೆಂಗ್ ಮಜಾ ಬರತೈತಿ.
ನೋಡಲ್ಲ.
ಅರೇ ಇನ್ ಚಿಕ್ಕು ಎಲ್ಲದನ್ನೆಲ್ಲ ಗೊತ್ತಾಗ್ತತೆ ನಮಗ.
ಎಸ್ ಎಸ್, ನೀಗ ಎಲ್ಲಾದ್ರೂ ಗೊತ್ತಾಗತ್
ಹಾ
ಹಾಟು ಐತ್ ಲಾಸ್ಟಿಗ.
ಚಿಕ್ಕು.
ಎಸ್.
ಚಿಕ್ಕು ನೀಗ ಎಲ್ಲಾದ್ರೂ ಗೊತ್ತಾಗತ್.
ಏ ಟಿ ಶರ್ಟ್ ತಗ ಮಾಡು ಚಿನ್ನು.
ಹಾ ಮಮ್ಮಿ, ನಾ ಯಾಕೆ ಮಾಡ್ದ ಅದನ್ನ ಹೇಳಿ?
ಹಾ
ನಾ ಯಾವಾಗ ಶಾದಿಯಾಗ ಅಲ್ಲಿ ಹೋಗ್ತೀನಿಲ್ಲ ಅವಾಗಿನ ಅವಾಗ ನಿಂಗೆ ಅಜ್ಜಿ ನೋಡಕ್ಕೂ ಆಗ್ತಿದ್ಲ.
ಹಾ ಗಂಡನ ಮನೀಗ. ಹಾ ಎಂತೇನ್ ಮಾಡ್ಲಿ ನಾ ಅವಾಗಿನ ತನಕ ಅದನ್ನ ಇಟ್ಕೋಲಿ ನೋಡ್ರಿ, ಅದನ್ನ ಇಟ್ಕೊಳ್ದತ್ ನಾ.
ಅದಕ್ಕೆ ಮತ್ತ.
Thank you.
ಹಾ ಆಯ್ತಾಯ್ತು ಇಟ್ಕೋತಾನ.
ನೋಡಲ್ಲ ಅವ್ ನೋಡು, ಕಾಲ್ ನೋಡು.
ನೋಡ್ರಲ್ ನೋಡಲ್ ಸಾನು ಚಿಕ್ಕನ್ ಹೊಸ ಗೆಜ್ಜಿ.
ಚಿಕ್ಕು ಹೆಂಗ ಕಾಲ್ ಕುಣ್ಸಾತ ನೋಡ.
ಓ
ಹಾ ಚಿಕ್ಕ ಹಿಂಗ್ ನೋಡು.
ನೋಡು. ಅಯ್ಯಯ್ಯ ಚಂದ್ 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 ಚಂದ್
ಚಿಕ್ಕು ಚಿಕ್ಕು ಇನ್ನೊಮ್ಮೆ, ಚಿಕ್ಕು ಇನ್ನೊಮ್ಮೆ.
ಮಜಾ ಬರತ್ತೈತೆ ಅವ್ನ್ ಫುಲ್.
ಓ ಚಿಕ್ಕು ಚಿಕ್ಕು ಇನ್ನೊಮ್ಮೆ ನೋಡ್ಲೆ.
ಇಲ್ಲ ಅಳ, ಏನಾಗಿಲ್ಲ ಏನಾಗಿಲ್ಲ ಅಲ್ಲ.
ಚಿಕ್ಕು ಚಿಕ್ಕು
ಹೋತಿಗ್ ಮೂಡ.
ಇಲ್ಲ. ಮೂರು ಮಂದಿ, ಮೂರು ಮಂದಿ.
ಭರತನಾಟ್ಯ ಮಾಡ್ದಂಗ ನಡ್ದತ್ಲ
ನಿಮ್ ಎನರ್ಜಿ ಜೊತೆ ನಮ್ಮ ಎನರ್ಜಿ ಸಾಲಂಗಿಲ್ಲ ಈಗ.
ನೋಡ್ಲ. ಜಸ್ಟ್ ವಾಪಸ್ ಬಂದ್ವಿ. ಬರ್ಬೇಕಾದ್ರ ವೆಜಿಟೇಬಲ್ಸ್ ಎಲ್ಲ ತಗೊಂಡ್ ಬಂದ್ವಿ. ಸ್ವಲ್ಪ ಕಾಯಿಪಲ್ಯ ಬೇಕಾಗಿತ್ತು ನನಗೆಲ್ಲ, ಬೆಳ್ಳುಳ್ಳಿ, ಉಳ್ಳಾಗಡ್ಡಿ, ಟೊಮೆಟೊ. ನೋಡ್ರಿ ನಮ್ ಚಿಕ್ಕು ಟೊಮೆಟೊ ಅಂತೂ ಬಾಲ್ ಮಾಡ್ದಂಗ್ ಮಾಡ್ತಾನೆ ಯಪ್ಪ ಖರೇನ. ಎಲ್ ಬೇಕಾದಲ್ಲಿ ಹೋಗಿ ಹೋಗಿ ಬಂದಿರ್ತಾನ. ಹಿಂಗಾಗಿ ನಾನು ಅರ್ಧ ಟೊಮೆಟೊ ಮುಗೀತಾವ್. ಯೂಸ್ ಮಾಡೋದ್ಕಿಂತ ನಮ್ ಚಿಕ್ಕು ಹಿಂಗ್ ಒಗ್ದಾಡನ ನಾನು ಟೊಮೆಟೊ ಹಾಳು ಮಾಡ್ತಾನ.
ಅವಂಗದ್ ಬಾಲ್ ಅನಸ್ತತ್ ನೋಡ, ಅದನ್ನ ಓದಿತ್ತ ನೋಡ ಅಲ್ಲಿ ನೋಡಿ.
ಏ ಶಂಭು ಐತದ ಮಮ್ಮು ಐತಿ, ಒಮ್ಮೆ ಓದಿದಿಲ್ಲಪ್ಪ ಶಂಭು ಹೊಡದ್ ಹಿಂಗ. ಶಂಭೋ ಮಮ್ಮಮ್ಮಗ ಓದಿದಿರಂಗಿಲ್ಲ ಹಂಗ.
ಸೊ ಜಸ್ಟ್ ಬಂದ್ವಿ. ಸ್ವಲ್ಪ ನಾನೀಗ ಕುಕ್ಕರ್ ಅದು ಇಡಬೇಕು, ಬಿಸಿಯನ್ನ ಮಾಡಬೇಕು. ಹಿಂಗಾಗಿ ಮತ್ತೆ ಅಡುಗೆ ಮನೆಗೆ ಬಂದೀನಿ. ಸೊ ಚಿಕ್ಕನ್ ಗೆಜ್ಜೆ ಜೊತೆ ನನಗೆ ದೇವ್ರ ಮುಂದೆ ದೀಪ, ದೇವ್ರ ಮುಂದೆ ಹಚ್ಚಾಕ ಒಂದು ಚಲೋ ದೀಪ ಬೇಕಾಗಿತ್ತು. ಏನು ಗೊತ್ತಿಲ್ಲ, ನಾನು ಎಷ್ಟು ದಿನ ಏನು ದೀಪ ಹಚ್ತಿದ್ನಿ, ಅವು ಒಂದರ ಎಣ್ಣೆ ಸೋರುದು, ಬತ್ತಿನ ಖರಿ ಆಗೋದು, ಮೊನ್ನೆರೆ ಪಣತಿ ಬತ್ತಿ ಎಲ್ಲಾನು ಒಮ್ಮೆಗೆಲ್ಲ ಖರಿ ಆಗ್ಬಿಡ್ತು. ಅದು ಏನು ನಂಗೆ ತಿಳಿವತ್ತಾಗಿತ್ತು. ಏನಾತ ಬಡ್ಕೊಂಡಿ? ಟೊಮೆಟೊ ಬಡಿತು ಮತ್ತೆ ಟೊಮೆಟೊ ಓದಿ ಬೇಡ, ಇಲ್ಲಾಂದ್ರೆ ಟೊಮೆಟೊ ನಿಂಗೆ ಹತ್ತ ಮಾಡ್ತೈತ್ ನೋಡು. ಹಾ, ಸೊ ಹಿಂಗಾಗಿ ಸ್ವಲ್ಪ ಹೊಸ ದೀಪನ ತಗೊಳ್ಳೋಣ ಅಂತಂದ್ರು ವಿನಯವರು. ಅವು ಎಷ್ಟು ಎಲ್ಲದ್ರ ಜೊತೆ ಗುದ್ದಾಡಕತ್ತಿ, ಬೇಡ ಬೇಡ ಅಂತೇಳಿ. ಹಿಂಗಾಗಿ ಈ ಒಂದು ಬೆಳ್ಳಿ ದೀಪನ ನಾನು ತೊಗೊಂಡು ಬಂದೀನಿ. ಸೊ ಭಾಳಷ್ಟು ಜನ ಆ್ಯಕ್ಚುಲಿ ಅಂತಾರು ಒಂದೇ ದೀಪ ಹಚ್ಚಬಾರ್ದು ಅಂತ. ಸೊ ನಮ್ಮ ಸೈಡ್ ಎಲ್ಲ ನಾವು ಒಂದೇ ದೀಪನ ಹಚ್ತೀವಿ ದೇವ್ರ ಮನೆ ಒಳಗೆ. ಹಿಂಗಾಗಿ ಈ ಒಂದು ದೀಪನ ತಂದೀನಿ. ಹೋಪ್ಸೋ ಇದು ಚಲೋ ಬರಬೇಕು, ಇದ್ರೊಳಗೆ ಎಣ್ಣೆ ಎಲ್ಲ ಚಂದ ಹೆಂಗೆ ಸಾಲ್ತತಿ, ಬತ್ತಿನೂ ಕರೆಕ್ಟಾಗಿ ಕುಂದಿರ್ತೈತಿ ಅಂತ ಹೇಳ್ಯಾರು. ನೋಡೋನು, ಇನ್ನು ನಾಳಿಂದ ದೇವ್ರ ಮನೆ ದೇ ಪೂಜೆ ಅದು ಮಾಡಿ ನಾಳಿಂದ ಶುರು ಮಾಡ್ತೀನಿ ಯೂಸ್ ಮಾಡಕ್ಕೆ. ಸೊ ಕ್ಯೂಟ್ ಆಗಿ ಐತಿ. ನಂಗೆ ಸಣ್ಣದನ ಬೇಕಾಗಿತ್ತು, ಯಾಕಂದ್ರೆ ನಮ್ಮ ಚಿಕ್ಕು ಎಲ್ಲ ದೇವ್ರ ಮನೆಗೆ ಹೋಗಿ ಹೋಗಿ ಜಗ್ಗಾಡಿ ಚಲಿ ಬಿಟ್ಟಿರ್ತಾನು. ಹಿಂಗಾಗಿ ದೀಪ ಅಂದ್ರೆ ಆಬ್ವಿಯಸ್ಲಿ ಒಂದು ಸ್ವಲ್ಪ ಸೇಫ್ ಇರ್ಬೇಕಲ್ಲ, ಹಿಂಗಾಗಿ ಇಷ್ಟ ಸಣ್ಣ ತೊಗೊಂಡು ಬಂದೀನಿ. ಸೊ ನಿಮಗೆ ಹೆಂಗ ಅನಿಸ್ತು ಹೇಳ್ರಿ. ಚಂದ ಐತಲ್ಲ ರೀ?
ಮಸ್ತ್ ಐತಿ ಎಕ್ದಮ್. ಬಾ ದೊಡ್ಡದು ಇಲ್ಲ, ಬಾ ಸಣ್ಣದು ಇಲ್ಲ, ಮೀಡಿಯಮ್ ಐತಿ.
ಕ್ಯೂಟ್ ಐತಿ. ನಂಗೆ ಭಾಳ ದೊಡ್ಡ ಬೇಡಾಗೆ ಇತ್ತು, ಯಾಕಂದ್ರೆ ಚೀಕು ಎಲ್ಲ ಜಗ್ಗಿ ಜಗ್ಗಿ ಹೋಗಿತ್ತಾನು.
ಹ್ಮ್ ಹ್ಮ್ ಅವ್ನ ಕೈಗೆ ಬರತ್ತಾವೆಲ್ಲ ಮೊದ್ಲೇ.
ನಾಳೆ ಪೂಜೆ ಮಾಡಿ ಯೂಸ್ ಮಾಡೋಣ.
ಎಸ್.
ಸೊ ಚಲೋ, ಇವತ್ತಿನ vlog ಇಲ್ಲಿಗ ಮುಗ್ಸಾಕತ್ತೀನಿ. ಹೋಪ್ ಸೊ ನಿಮಗ ಇವತ್ತಿನ vlog ಲೈಕ್ ಆಗೈತಿ, ಇಷ್ಟ ಆಗೈತಿ ಅಂತ ಅನ್ಕೊಳಕತ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ ಖಂಡಿತ ಕ್ಲಿಕ್ ಮಾಡ್ರಿ. ಮತ್ತೆ ಸಿಗ್ತೀವಿ ನೆಕ್ಸ್ಟ್ vlog ಒಳಗ. ಚಿಕ್ಕು ಬಾ, ಚಿಕ್ಕು ಬಾಯ್ ಮಾಡು, ಬಾಯ್ ಮಾಡು, ಟಾಟಾ ಮಾಡಿ ಎಲ್ಲರಿಗೆ. ಟಾಟಾ, ಬಾಯ್ ಬಾಯ್. ಆಟದ ಮೂಡ್ ಒಳಗದ ನೀ.